Hello friends, welcome back to my YouTube channel. ಯಾರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವತ್ತು ಊರಿಗೆ ಬಂದಿದ್ದೀವಿ. ಅಣ್ಣಾರ ಮನೆ ಗೃಹ ಪ್ರವೇಶ ಇತ್ತು. ವ್ಲಾಗಲ್ಲೆಲ್ಲ ಹೇಗೆ ಪೂಜೆದೆಲ್ಲ ಹೇಗಿದೆ ಅಂತ ವ್ಲಾಗಲ್ಲಿ ಹೇಳ್ತೀನಿ, ಬನ್ನಿ.
ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಗೃಹ ಪ್ರವೇಶಕ್ಕೆ ಸಿಂಪಲಾಗಿ ಗಣಹೋಮ ಮಾಡಿಸಿದ್ರು. ಮತ್ತು ಮನೆ ದೇವರು ಭೈರವೇಶ್ವರ ಸ್ವಾಮಿ ಪೂಜೆ, ಹಾಗೆ ಗ್ರಾಮ ದೇವತೆ ಪೂಜೆ ಎಲ್ಲ ಮನೇಲಿ ಪೂಜೆ ಮಾಡಿಸಿದ್ರು. ನನ್ನ ಔಟ್ಫಿಟ್ ಈ ಥರ ಇತ್ತು ನೋಡಿ. ಬಿಡದಿನಲ್ಲಿ ನನ್ನ ಫ್ರೆಂಡೇ ನನಗೆ ಮೇಕ್ ಓವರ್ ಮಾಡಿಕೊಟ್ಟಿದ್ದು, ನನಗೆ, ಅಕ್ಕಗೆ, ನಮ್ಮ ಅತ್ತಿಗೆ, ತೋಷಿತಾಗೆ ಎಲ್ಲರಿಗೂ. ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಗಣಹೋಮ ಪೂಜೆ ಮಾಡೋದಕ್ಕೆ ಗಂಗೆ ಪೂಜೆ ಮಾಡಿ ಮೊದಲು ಗಂಗೆನ ಮೇಲೆ ಗೃಹ ಪ್ರವೇಶದ ಮನೆಯಲ್ಲಿ ತಗೊಂಡೋಗಿ ಗಣಹೋಮ ಸ್ಟಾರ್ಟ್ ಮಾಡಬೇಕು ಅಂದ್ಬಿಟ್ಟು ಐದು ಬಿಂದಿಗೆನಲ್ಲಿ ನೀರು ತುಂಬಿಸಿ ಗಂಗೆ ಪೂಜೆ ಸ್ಟಾರ್ಟ್ ಮಾಡಿದರು.
ಆ ಕಳಶ ಎಲ್ಲಿಡಪ್ಪ? ಆ ಮುಂದ್ಗಡೆ ಇಟ್ಕೊಡ್ತೇನೆ. ಅಲ್ಲಿ ಅಲ್ಲಿ ಇಟ್ಕೊ, ಅಲ್ಲಿ ಅಲ್ಲೇ ಇಟ್ಕೊ.
ನಾನು ಚಿಕ್ಕದು, ನಾನು ಚಿಕ್ಕವಳು ಚಿಕ್ಕದು. ಪರವಾಗಿಲ್ಲ, ನಾನು ದೊಡ್ಡವಳು ದೊಡ್ಡದು ಇಟ್ಕೋತೀನಿ.
ಹಂಗಲ್ಲ, ಚೇಂಜ್ ಮಾಡ್ತೀನಿ ಮತ್ತೆ. ನೀವು ಪೂಜೆ ಮಾಡಿ.
ಗುರುಗಳ ಚೂರಿಂದ
ಇಬ್ಬರು ಇಟ್ಕೊಂಡು ಪೂಜೆ ಮಾಡಿ.
ಸ್ವಲ್ಪ ಈ ಕಡೆ.
ಅಲ್ಲೇ ಅಲ್ಲೇ.
ಬಾ ಏ ಅಮ್ಮು, ಬಚ್ಚನು
ಅಣ್ಣ, ನಾನು, ಅತ್ತಿಗೆ, ನಮ್ಮಕ್ಕ, ನನ್ನ ತಂಗಿ ಸ್ವಾತಿ, ಚಿಕ್ಕಮ್ಮ, ದೊಡ್ಡಮ್ಮ, ನಮ್ಮಮ್ಮ ಎಲ್ಲರೂ ಈ ಪೂಜೆಯಲ್ಲಿ ಇದ್ದೀವಿ.
ಬರ ಬರ ಬರ, ಕೈ ಹಿಡ್ಕೊಳ್ಳಿ ಇವ್ರ ಕೈ, ನಿಮ್ಮ ಅಜ್ಜಿ ಕೈ ಹಿಡ್ಕೊ.
ಇವರು ಅಕ್ಕನ ಮಗ.
ಹಾ
ಎಲ್ಲರೂ ಪೂಜೆಯಲ್ಲಿ ಭಾಗವಹಿಸಿದ್ವಿ. ತುಂಬ ಖುಷಿಯಾಗೋ ವಿಷಯ ಹೇಳಬೇಕು ಅಂದರೆ ತುಂಬ ಖುಷಿ ಆಯಿತು ಪೂಜೆಲ್ಲ ನಾವು ಇದ್ದಿದ್ದು.
ಸರಿ, ಅಲ್ಲಿ ಸಿಕ್ಸ್ ಬಿಡಿ ಸರ್ ಆ ಬಾಳೆಹಣ್ಣಿಗೆ. ಇಲ್ಲ, ಅದು ಅಷ್ಟೇ ಕುಂಬಳೆ ಅಲ್ವಾ? ತೆಂಗಿನಕಾಯಿ ಅರ್ಶಿನ ಕುಂಕುಮ ಇಟ್ಕೊಳ್ಳಿ ತಾಯಿ. ನೀವೇ ಇಡಿ, ನೀವು ನೀವೇ ಇಲ್ಲೇ ಇದೆ ನೋಡಿ ತೆಂಗಿನಕಾಯಿ. ಹಿರಿಯರು ನೀವು, ಅದಕ್ಕೋಸ್ಕರ ನೀವು ಮಾಡಿ. ಅಲ್ಲ, ತೆಂಗಿನಕಾಯಿ ಎತ್ಕೊಳ್ಳಿ. ಆ ತೆಂಗಿನ ಅಲ್ಲ, ಅದಲ್ಲ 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 ಅದು ಅದು ಕಲಶದಲ್ಲಿ ಇರ್ಲಿ, ಭದ್ರ. ಅಲ್ಲ, ಕೈನಲ್ಲಿ ಇಟ್ಕೊಳ್ಳಿ.
ಕೈ ಕಾಯಿ ಕೈಯಲ್ಲಿ ಹಿಡ್ಕೊ.
ಇಟ್ಕೊಂಡು ಒಂದು ಹೂವು, ಒಂದು ಹೂವು, ಒಂದು. ಹಾ, ಬರ್ತೀನಿ.
ಅಲ್ಲಿ ಇಟ್ಬಿಟ್ಟು ಅಕ್ಷತೆ ಒಂದೊಂದು ಚೂರು ಹಾಕಿ ಎಲ್ಲ ಇದ್ರಲ್ಲಿ ಹಾಕಂಗಿದ್ರೆ ಹಾಕಿ, ಇಲ್ಲಾಂದ್ರೆ ಗಂಟು ಕಟ್ಟಿಲ್ಲ ನೀವು, ನವಧಾನ ಗಂಟು ಕಟ್ಟಿಲ್ಲ. ಬಿಂದಿಗೆ ಇಲ್ಲಿ ಇಲ್ಲಿ ನಾವು ಬಿಂದಿಗೆಗಳು ಕಟ್ಟಿಲ್ಲ ನೀವು.
ಅಲ್ಲೈತೆ.
ನಾನು ಅದಕ್ಕೆ ನಾನು ಎತ್ತಿದ್ದೆ, ಕಟ್ಟಿ ಪರವಾಗಿಲ್ಲ ಅಕ್ಕ. ಓಂ ಶ್ರದ್ಧಾ ದೇವಾಯ ನಮಃ ದೇವತೃಷ್ಟ ದೇವತಾ ಕಾಲಪರೇಶ್ವರ ಸ್ವಾಮಿ ನಾಮ ದೇವತೃಷ್ಟ ದೇವಾಯ ನಮಃ ದೇವತೃಷ್ಟ ದೇವತಾ ಸೋಮಶೇಖರ ನಾಮ ದೇವತೃಷ್ಟ ದೇವಾಯ ನಮಃ ದೇವತೃಷ್ಟ ದೇವತಾ ಧರ್ಮಪತ್ನಿ ನಾಮ ದೇವತೃಷ್ಟ ದೇವತಾ ರಮ್ಯ ನಾಮ ದೇವತೃಷ್ಟ ದೇವತಂ ಭಾಗ್ಯಾಶ್ವರ ದೇವಾಯ ನಮಃ ದೇವತೃಷ್ಟ ದೇವೇ.
ಬಾಲಾಜಿ ಬಾಲಾಜಿ ನೀನು ಹಂಗು.
ಬನ್ನಿ ಏನು ಹೆಸರು? ಓಂ ಶ್ರದ್ಧಾ ದೇವತಾ ಸುನೀತಮ್ಮ ನಾಮ ದೇವತೃಷ್ಟ ದೇವತಾ ಕುಂಭರಾಶಿ ಶತಭಿಷ ನಕ್ಷತ್ರ ನಾಮ ದೇವತೃಷ್ಟ ದೇವತಂ ಆರೋಗ್ಯಂ ಭಾಗ್ಯಂ ಐಶ್ವರ ದೇವತಾ ಸರ್ವದೇವತಾ ಸುಖಿನಿ ಭೂತಷ್ಟ ದೇವತಾ ಸೋಮಶೇಖರ ನಾಮ ದೇವತೃಷ್ಟ ದೇವತಾ ರಮ್ಯಾ ದೇವತಾ ಸುನೀತ ನಾಮ ದೇವತೃಷ್ಟ ದೇವತಾ ನಮಃ.
ಯಾರು ಕೃಷ್ಣನ್ ಫೋನ್ ಮಾಡು.
ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಾದ್ಯಾ ದೇವತಂ ನರ್ಮದಾ ಸಿಂಧು ಕಾವೇರಿ ಜಲಸ್ಮೀಹಂ. ಓಂ ಶ್ರದ್ಧಾ ದೇವತಾ ಓಂ ಶ್ರದ್ಧಾ ದೇವಾಯ ನಮಃ ದೇವತೃಷ್ಟ ದೇವತಾ ಸ್ವಾತಿ ನಾಮ ದೇವತೃಷ್ಟ ದೇವತಾ ಮೇಷರಾಶಿ ಭರಣಿ ನಕ್ಷತ್ರ ನಾಮ ದೇವತೃಷ್ಟ ದೇವತಾ ಆರೋಗ್ಯಂ ಭಾಗ್ಯಂ ಐಶ್ವರ ದೇವತಾ ಪರದೇವತಾ ಮಹಾದೇವತೃಷ್ಟ ದೇವತಾ ನೀಲಧ್ಯಾ ದೇವತಾ ಉದ್ಯೋಗದಾತನಷ್ಟ ದೇವತಾ ಮಹಾದೇವತೃಷ್ಟ ದೇವತಾ ಶೀಘ್ರಮೇ ಕಲ್ಯಾಣ ಪ್ರಾಪ್ತರಸ್ಸು ನಾಮ ದೇವತೃಷ್ಟ ದೇವತಾ ಮಹಾದೇವತೃಷ್ಟ ದೇವತಾ ಸೋಮಶೇಖರ ನಾಮ ದೇವತೃಷ್ಟ ದೇವಾಯ ಮಹಾದೇವತೃಷ್ಟ ದೇವತಾ ರಮ್ಯಾ ನಾಮ ದೇವತೃಷ್ಟ ದೇವತಾ ಸುನೀತಾ ನಾಮ ದೇವತೃಷ್ಟ ದೇವತಾ ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಾದ್ಯಾ ದೇವತಾ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿಹ ಶ್ರದ್ಧಾ ದೇವತಾ ಓಂ ಶ್ರದ್ಧಾ ದೇವತಾ ರೇವಮ್ಮ ನಾಮಧೇಯಂತ್ರಷ್ಟ ದೇವತಂ ತುಲಾರಾಶಿ ಸ್ವಾತಿ ನಕ್ಷತ್ರ ನಾಮಧೇಯಂತ್ರಷ್ಟ ದೇವತಾ ಆರೋಗ್ಯಂ ಭಾಗ್ಯಂ ಐಶ್ವರ ದೇವತಾ ಸರ್ವದೇವತಾ ಸುಖಿನಿ ಭೂತಷ್ಟ ದೇವಾಯ ಮಹಾದ್ಯಂತ್ರಷ್ಟ ದೇವತಾ ಸೋಮಶೇಖರ ನಾಮಧೇಯಂತ್ರಷ್ಟ ದೇವತಾ ರಮ್ಯಾ ನಾಮಧೇಯಂತ್ರಷ್ಟ ದೇವತಾ ಸುನೀತಮ್ಮ ನಾಮಧೇಯಂತ್ರಷ್ಟ ದೇವಾಯ ಮಹಾ ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಾದ್ಯಾ ದೇವತಾ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿಹ ಶ್ರದ್ಧಾ ದೇವಾಯ ನಮಃ. ಸುಶೀಲಮ್ಮ ನಾಮಧೇಯಂತ್ರಷ್ಟ ದೇವತಾ ಕುಂಭರಾಶಿ ಶತಭಿಷ ನಕ್ಷತ್ರ ನಾಮಧೇಯಂತ್ರಷ್ಟ ದೇವತಾ ಆರೋಗ್ಯಂ ಭಾಗ್ಯಂ ಐಶ್ವರ ದೇವತಾ ಸರ್ವದೇವತಾ.
ಹೊಸ ಮನೆಗೆ ಮನೆ ದೇವರು ಫೋಟೋ, ಹೊಸ ಫೋಟೋ ಕೂಡ ತಗೊಂಡೋಗೋ ಪದ್ಧತಿ ಇದೆ ಗೃಹ ಪ್ರವೇಶದಲ್ಲಿ. ಫೋಟೋ ಕೂಡ ತಗೊಂಡು ಜೊತೆಗೆ ನಾವು ಗಂಗೆ ಎಲ್ಲ ಎತ್ಕೊಂಡಿದ್ವಲ್ಲ ಅದನ್ನು ತಗೊಂಡು ಒಟ್ಟಿಗೆ ಒಟ್ಟಿಗೆ ಒಳಗಡೆ ಹೋದ್ವಿ.
ಭಾರ ಬರ್ಬೇಕಪ್ಪ, ಬೇಗ ಬೇಗ ಪನಿಷ್ಮೆಂಟ್. ಸ್ವಲ್ಪ ಈ ಕಡೆ ಬಾ.
ಫೋಟೋ ಎತ್ಕೊಂಡಿರೋದು ನಮ್ಮ ರೂಪಕ್ ಅವ್ರ ಮಗ ಪ್ರೀತಮ್ ಅಂತ.
ಇಲ್ಲ, ಮುಂದೆ ಮುಂದೆ ಎತ್ಕೊಳ್ಳಿ ಎತ್ಕೊಳ್ಳಿ.
ನೀವು ದೇವ್ರು ನೆನ್ಸ್ಕೊಂಡು ಈಗ ಸ್ವಲ್ಪ ಸರ್ ಒಂಚೂರು ಈ ಕಡೆ ಕ್ರಾಸ್. ನೀವು ನೀವು ಒಂದೊಂದು ಸ್ವಲ್ಪ ಕ್ರಾಸ್ ಬನ್ನಿ, ಇಲ್ಲ ನಿಮ್ಮ ತಲೆ ಮೇಲೆ ಬೀಳುತ್ತಾ ಇದು. ಹಾಂ, ಹಾಕಿ ದೇವ್ರು ನೆನ್ಸ್ಕೊಂಡು ಮೂರು ಸಲ ಎಸಿರಿ. ಕಷ್ಟೆ ಎತ್ಕೊಂಬಿಡಿ. ರಮ್ಯಮ್ಮ ಅಲ್ಲಿ ನಿಂತ್ಕೊಂಡು ಈ ಕಡೆ ಬನ್ನಿ. ಹಿಂಗೆ ನಿಂತ್ಕೊಂಡು ಬಾ. ಬಲಗಾಲು ಸ್ವಲ್ಪ ಹಿಂಗೆ ತೋರ್ಸೋದು, ಹಿಂಗೆ ಮಾಡೋದು, ಮೂರು ಸಲ ತೋರಿಸ್ಬಿಟ್ಟು ಒದ್ರೆ ಅಲ್ಲಿ ಅಲ್ಲಿ ಬೀಳ್ಬೇಕು ನೋಡು, ಸರಿನಾ? ಬಲಗಾಲು ಬಲಗಾಲು ಸೀರೆ ಎತ್ಕೊಳ್ಳಿ ಎಸೆಯಿರಿ ಮೂರು ಸಲ. ಹಾ, ಹೊಡೀರಿ ಹೊಡೀರಿ. ಅಷ್ಟೇನ ಬಲಾನೇ ಇರೋದು ಹೋಗಪ್ಪ. ಇರಿ ಇರಿ, ಅವೇನು ಹೋಗಿ ಹೋಗಿ ನೀವು ಹೋಗಿ ಬಲಗಾಲು ನೀವು ಹೋಗಿ.
ಇಲ್ಲಿ ಬನ್ರಿ ಒಬ್ಬ.
ಸರ್, ನೀವು ಫೋಟೋ ಎತ್ಕೊಳ್ಳಿ, ಫೋಟೋ ಅವರು ಇವರು ಇಟ್ಕೊಳ್ಳಿ. ನೀವು ದೇವ್ರ ಮನೇಲಿ ಇಟ್ಬಿಟ್ಟು ದೇವ್ರ ಮನೇಲಿ ಇಟ್ಬಿಟ್ಟು ಬಂದ್ಬಿಡಿ, ಯಾಕಂದ್ರೆ ಅದಾಗಲ್ಲ ಅಂತ. ತಾಯಿ ಬೇಗ ಬನ್ನಿ ನೀವು, ಪಾಪ ಭಾರ ಇರೋರು ಬೇಗ ಬನ್ನಿ. ಹೋಗಿ ಹೋಗಿ ದೇವ್ರ ಮನೇಲಿ ಇಟ್ಬಿಡಿ. ಭದ್ರ ತಾಯಿ ಅಕ್ಕಿ ಇದೆ. ಓಂ ಜಾರುತ್ತೆ. ಓಂ ಶ್ರದ್ಧಾ ದೇವಾಯ ಮಹಾದೇವ ಕೃಷ್ಣ ದೇವತಾ ಬುಗ್ಗಿ ತಾಯಿ. ಓಂ ಶ್ರದ್ಧಾ ದೇವ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ ಬಂದೆ. ಓಂ ಶ್ರದ್ಧಾ ದೇವಾಯ ಮಹಾದೇವ ಕೃಷ್ಣ ದೇವತಾ ನಿರಧ್ಯಾದೇವಾಯ ನಮಃ. ಓಂ ಬ್ರಹ್ಮದ್ಯಾ ದೇವಾಯ ನಮಃ ದೇವ ಕೃಷ್ಣ ದೇವತಾಯ ನಮಃ ಕೃಷ್ಣ ದೇವತಾ ನಿಧಾನ. ಓಂ ಶ್ರದ್ಧಾ ದೇವಾಯ ನಮಃ.
ಅದು ಇವಾಗ ಆನ್ ಮಾಡಪ್ಪಿ ಸ್ವಿಚ್ಚು. ಅಲ್ಲಿ ಹಿಂದಕ್ಕೆ ಹೋಗಿನ್ನ,
ಸರ್ ಒಳಗಡೆ ಇಟ್ಬಿಡಿ ನೀವು.
ಹಿಂದಕ್ಕೆ ಹೋಗು ಇನ್ನ.
ಅಲ್ಲಿ ಕೊಡಿ ಆ ಬಿಂದಿಗೆ ದೊಡ್ಡದು ನೀರು ಕೊಡ್ತಾರೆ.
ಹಾಂ,
ಓ ಓ ಓ ಓ ಓಂ ಶ್ರದ್ಧಾ ದೇವತಾ ಸ್ವಾತಿ ಸ್ವಾತಿ ನಾಮದೇಂತ್ರ ದೇವತಾ ಮೇಷರಾಶಿ ಭರಣಿ ನಕ್ಷತ್ರ ನಾಮದೇಂತ್ರ ದೇವಾಯ ನಮಃ. ಸರ್ವಧ್ಯಾ ದೇವಾಯ ನಮಃ. ಓಂ ಗಣಧ್ಯಾ ದೇವತಾಯ ನಮಃ. ಜಯಂ ಅಲ್ವಾ? ಓಂ ಶ್ರದ್ಧಾ ದೇವತಾ ಜಯಂ ನಾಮದೇಂತ್ರ ದೇವಾಯ ನಮಃ. ದೇಂತ್ರ ದೇವತಾಯ ನಮಃ. ಆರೋಗ್ಯೇಶ್ವರ ದೇವತಾ ಮಹಾದೇಂತ್ರ ದೇವತಾ ಭೋಗಭಾಗ್ಯೇಶ್ವರ ದೇವಾಯ ನಮಃ.
ಅದು ಸ್ವಿಚ್ ಹಾಕ್ರಿ, ಸ್ವಿಚ್ ಹಾಕಿ ಆನ್ ಮಾಡು.
ಓಂ ಗಣಾಧ್ಯಾದೇವಾಯ ನಮಃ.
ಹಿಂದ್ಗಡೆ ಐತೆ ಸ್ವಿಚ್ಚು.
ಸುನೀತ ನಾಮದೇಂತ್ರ ದೇವತಾ ಬಿಡಿ. ಓಂ ಶ್ರದ್ಧಾದೇವಾಯ ನಮಃ ದೇಹಿ ಸರ್ವಾಧ್ಯಾದೇವಾಯ ನಮಃ ಕೃಷ್ಣ ದೇವತಾ ಕುಂಭರಾಶಿ ಶತಭಿಷ ನಕ್ಷತ್ರ ನಾಮದೇಂದ್ರ ದೇವಾಯ ನಮಃ. ಓಂ ಗಣಾಧಿಪತಾಯ ನಮಃ ದೇಹಿ. ಓಂ ಬ್ರಹ್ಮಧ್ಯಾದೇವಾಯ ನಮಃ ಕೃಷ್ಣ ದೇಹಿ. ಓಂ ನಿಲಧ್ಯಾದೇವಾಯ ನಮಃ ಕೃಷ್ಣ ದೇಹಿ. ಓಂ ಶ್ರದ್ಧಾದೇವಾಯ ನಮಃ ಕೃಷ್ಣ ದೇವತಂ ನಿಲಧ್ಯಾದೇವಾಯ ನಮಃ. ಸರ್ವಧ್ಯಾದೇವಾಯ ನಮಃ ಕೃಷ್ಣ ದೇವಾಯ ನಮಃ. ಅಷ್ಟಧ್ಯಾದೇವಾಯ ನಮಃ ಕೃಷ್ಣ ದೇವತಂ ನಿಲಧ್ಯಾದೇವಾಯ ನಮಃ. ಓಂ ಶಂಕರಾಯ ಮಹಾದೇವ.
ಅಷ್ಟಧ್ಯಾದೇವಾಯ ನಮಃ ದೇಂತ್ರಷ್ಟ ದೇವತಂ ನಿಲಧ್ಯಾದೇವಾಯ ನಮಃ ದೇಂತ್ರಷ್ಟ ದೇವತಾ. ಆ ತಟ್ಟೆ ಕೊಡಿ. ಇಲ್ಲಿ ಹತ್ರ ಬನ್ನಿ, ಅಕ್ಷತೆ ಅವ್ರು ಹಾಕಿದ ಮೇಲೆ ನೀವು ಆಶೀರ್ವಾದ ಮಾಡಿ. ನೀವು ಬೇಡವಾ ಚಿಕ್ಕವ್ರ ಮದುವೆ ನೋಡಿದ್ದೀರ ಇವಾಗ ನೋಡುವ. ಧ್ಯಾದೇವಾಯ ನಮಃ ದೇವಂತ್ರಷ್ಟ ದೇವತಂ ನಿಲಧ್ಯಾದೇವಾಯ ನಮಃ ದೇವಂತ್ರಷ್ಟ ದೇವತಂ ಸೋಮಶೇಖರ ನಾಮ ದೇವಂತ್ರಷ್ಟ ದೇವತಾ ರಮ್ಯಮ್ಮ ನಾಮ ದೇವಂತ್ರಷ್ಟ ದೇವತಾ ಸುನೀತ ನಾಮ ದೇವಂತ್ರಷ್ಟ ದೇವಾಯ ನಮಃ ಸರ್ವಧ್ಯಾದೇವತಾಯ ನಮಃ ದೇವಂತ್ರಷ್ಟ ದೇವತಾ ಭೋಗಭಾಗ್ಯಾಶ್ರ ದೇವತಾ ಮಹಾದೇವಂತ್ರಷ್ಟ ದೇವತಾ ಮಾಂಗಲ್ಯ ನಾಮ ದೇವತಷ್ಟ ದೇವಾಯ ನಮಃ. ಹಾಕಿ ಹಾಕಿ ಇವಾಗ ಹಾಕಿ. ಓಂ ಶ್ರೀ ದೇವತಾಯ ನಮಃ ದೇವಂತ್ರಷ್ಟ ದೇವತಂ ನಿಲಧ್ಯಾದೇವಾಯ ನಮಃ. ಓಂ ಶ್ರದ್ಧಾ ದೇವತಂ ಮಂಗಲ್ಯದಾನಧ್ಯಾದೇವಾಯ ನಮಃ ದೇವತೃಷ್ಣ ದೇವತಂ ಮಮ ದೇವತೃಷ್ಣ ದೇವಾಯ ನಮಃ. ಓಂ ಶ್ರದ್ಧಾ ದೇವಾಯ ನಮಃ. ಸರ್ವಧ್ಯಾದೇವತಾ ಲಕ್ಷ್ಮೀ ದೇವಾಯ ನಮಃ.
ಹಾಕಿದ್ದೆ.
ಸರ್ ಇಲ್ಲಿ ಇಲ್ಲಿ ಮುಂದ್ಗಡೆ ಇದೆ ಅನ್ಸಿ. ತಗೋಪ್ಪ, ಇದು ನೀವು ಕಟ್ಟಿ ಅನ್ಸಿ. ಅದು ಸಾಕು. ಸರ್ ಇರ್ಬೇಕು ಸರ್.
ಇಲ್ಲಿ ಇಲ್ಲಿ ಹೇಳ್ತಾರೆ, ಅವ್ರು ಹೇಳ್ತಾರೆ.
ದೊಡ್ಡಣ್ಣ ಹೇಳಿ ಅವ್ರಿಗೆ.
ಮಾಡಿಲ್ವಲ್ಲ
ಯಾವಾಗ ಗೊತ್ತಾಗ್ಬಿಟ್ಟಿದ್ದಾರೆ. ಎಷ್ಟು ವರ್ಷ ಆಯ್ತು ಸುಮ ರಮ್ಯಮ್ಮ? ಓ ಹದಿಮೂರು ವರ್ಷ ಬರ್ತಾ. ಓಂ ಶ್ರದ್ಧಾದೇವಾಯ ನಮಃ ಅಷ್ಟಧ್ಯಾದೇವಾಯ ನಮಃ ದೇವದೇಹೇ. ಓಂ ಬ್ರಹ್ಮದ್ಯಾದೇವತಂ ಬ್ರಾಹ್ಮಣಾಷ್ಟ ದೇವಾಯ ನಮಃ ನಿರಧ್ಯಾದೇವತ. ತಪ್ಪನ್ನ ಕ್ಷಮಿಸಿ, ಮುಂದಕ್ಕೆ ಒಳ್ಳೆ ದಾರಿ ಕೊಡಪ್ಪ ಅಂತ ಕಂಡುಕೊಂಡು ಭಗವಂತ ಆಗ್ಬೇಕು. ಗೊತ್ತಿದ್ದು ಗೊತ್ತಿಲ್ಲದೆ ಏನೋ ನಮ್ಗೆ ಇದ್ರೆ ಕ್ಷಮಿಸಿ, ಮುಂದಕ್ಕೆ ಒಳ್ಳೆ ದಾರಿ ಕೊಡಪ್ಪ ಅಂತ. ತಾಯಿ ನೀವು ಇದು ಈ ಕಡೆ ಎತ್ಕೋಬೇಕು ಸರ್, ನೀವು ಇದು ತಾಯಿ ಈಗ ಕೂತ್ಕೊಳ್ಳಿ.
ಬಾಳೆಹಣ್ಣು ಕೊಡವ, ಒಂಚೂರು ಬಾಳೆಹಣ್ಣು ಕೊಡವ.
ಬಾಳೆಹಣ್ಣು ಚಿಪ್ ಕೊಟ್ಬಿಡು. ಹೋ ಹೋ ಸರಿ.
ಸಾಕು ವಿಡಿಯೋ ಮಾಡಿದ್ದು.
ನಮ್ಮ ಅಣ್ಣನಿಗೋಸ್ಕರ.
ಮ್ಯಾಲ್ಕಿತ್ತು ಏನಾಯ್ತು?
ನಾನು ಇಡ್ಬೇಕಾ?
ನಮ್ಮ ಪಾಪು ಅಂತೂ ಫುಲ್ಲು ಮಸ್ತಿ ಮಜಾ ಮಾಡ್ತಾಯಿದ್ದ. ಅಲ್ಲಿ ಬಂದಿದ್ದಿದ್ದು ನಮ್ಮ ಕಸಿನ್ಸ್ ಮಕ್ಕಳ ಜೊತೆ ಎಲ್ಲ ಆಟ ಆಡ್ಕೊಂಡು ಫುಲ್ ಹ್ಯಾಪಿಯಾಗಿದ್ದ.
ಬಾಯಿಗೆ ಬಾಯಿಗೆ ಕೊಂತಾರೆ ಕೈನ.
ಈ ದೇವರು ನಮ್ಮ ಬಿಡದಿ ಗ್ರಾಮ ದೇವತೆ ಅಮ್ಮ, ಗಾಮದಮ್ಮ ಅಂತಲೇ ಕರಿತೀವಿ. ಊರಲ್ಲೆಲ್ಲ ಮೊನ್ನೆ ಜಾತ್ರೆ ಆಯ್ತಲ್ಲ, ಈ ದೇವ್ರದ್ದೇ. ಇದು ನಮ್ಮ ಮನೆ ದೇವರು, ಅಣ್ಣರ ಮನೆ ದೇವರು ಕಾಲಭೈರವೇಶ್ವರ ಸ್ವಾಮಿ.
ಇಲ್ಲ, ಪರವಾಗಿಲ್ಲ.
ಎಲ್ಲರೂ ನೋಡಿ, ಇವರಿಬ್ರು ಟ್ವಿನ್ಸ್ ಒಂದೇ ತರ ಅವೆ.
ಹ್ಮ್.
ತೋರ್ಸು ಮುಖನ. ಸೇಮ್ ಟು ಸೇಮ್ ಅವ್ರು ಒಂದೇ.
ಆ.
ದಾಬಾ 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 ಮೂರು ಲೈನ್ ಆದಂಗೆ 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 ಬರ್ತದೆ ಜನ ಬರ್ತದೆ. ನಾನು ಕಂಟ್ರೋಲ್ ಮಾಡಿದೆ ಮಾಡಿದ್ದೆ ಅವ್ನು ನಮ್ಮ ಪ್ರಸಾದ.
ನಾವು ಲಾಸ್ಟಲ್ಲಿ ಊಟ ಮಾಡುವಾಗ ನಮ್ಮ ಅನ್ವಿತಾ ಹಪ್ಪಳ ಬಡಿಸ್ತಿದ್ದಾಳೆ ಎಲ್ಲರಿಗೂ. ಇದು ನಮ್ಮ ಫ್ಯಾಮಿಲಿ. ಫ್ರಂಟಲ್ಲಿ ದೊಡ್ಡಮ್ಮ, ನಾವಿರಿಬ್ರು ದೊಡ್ಡಮ್ಮ, ನಮ್ಮಮ್ಮ, ಈ ಕಡೆ ಗ್ರೀನ್ ಸ್ಯಾರಿ ನಮ್ಮ ಚಿಕ್ಕಮ್ಮ. ಇನ್ನೂ ಸ್ವಲ್ಪ ಜನ ಮಿಸ್ ಆಗಿದ್ದಾರೆ. ಎಲ್ಲರನ್ನೂ ಸೇರಿಸಿದ್ರೆ ಈ ಫ್ರೇಮ್ ಸಾಲೋದಿಲ್ಲ, ಅಷ್ಟು ದೊಡ್ಡ ಫ್ಯಾಮಿಲಿ ನಮ್ಮದು. ಈವ್ನಿಂಗು ಕಾಲಭೈರವೇಶ್ವರ ಸ್ವಾಮಿ ಮತ್ತು ಗ್ರಾಮದಮ್ಮನ ತಗೊಂಡೋಗ್ತಿದ್ದಾರೆ, ಅದ್ರದ್ದು ಕ್ಲಿಪ್ಪಿಂಗ್ ಇದು. ಇದು ಗ್ರಾಮ ಗ್ರಾಮ ದೇವತೆಯವ್ರನ್ನ ತಗೊಂಡೋಗ್ತಾ ಇರೋ ಪೆಟ್ಟಿಗೆ ಇದು. ಪೂಜೆ ಯಾರು ಮಾಡಿಸಿದ್ರು ಅವರೇ ತಗೊಂಡೋಗೋ ಪದ್ಧತಿ. ಈವ್ನಿಂಗು ನಮ್ಮ ಅಣ್ಣನೇ ಅದನ್ನು ಎತ್ಕೊಂಡೋಗಿ, ಅವರು ಇನ್ನೊಂದು ಅಣ್ಣ ಪೂಜೆ ಮಾಡಿದ್ರಲ್ಲ ರಂಗಣ್ಣ ಅಂದ್ಬಿಟ್ಟು, ನಮ್ಮೂರವರೇನೆ, ಅಣ್ಣನ ಫ್ರೆಂಡೇ, ಅವ್ರನ್ನ ಗಾಡೀಲಿ ಕಳಿಸ್ಕೊಡೋವರೆಗೂ ಅಣ್ಣನೇ ಎತ್ಕೊಂಡಿದ್ರು.
ತಿಂದ ಫೋಟೋಗೆ ತೆಗ್ದೆ. ರಂಗಣ್ಣ ನಿಂತ್ಕೊಳ್ರಿ ಅಣ್ಣನ ಪಕ್ಕ.
ಸೊ ಫಂಕ್ಷನ್ ಎಲ್ಲ ಮುಗಿಸಿ ನಾವು ಬೆಂಗಳೂರು ಕಡೆ ಮತ್ತೆ ರಿಟರ್ನ್ ಆದ್ವಿ. Okay friends, thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you so much for watching.
ನೋಡಿ ಫ್ರೆಂಡ್ಸ್, ಗೃಹಪ್ರವೇಶ ಎಲ್ಲ ಮುಗೀತು, ಸುಸ್ತಾಗಿದ್ದೀವಿ, ಮನೆಗೆ ಹೋಗ್ತಾ ಇದೀವಿ. ಹೋಗೋಣ ಅಂತ ಆಗ್ತಾ ಇದೆ.
ನೀವು ಹೇಳೋದೇನು ಕೇಳಿಸಲ್ಲ ಆಂಟಿ, ವಾಯ್ಸ್ ಓವರ್ ಕೊಡ್ತಾರೆ, ನೀವು ಹೇಳೋದೇನು ಕೇಳಿಸಲ್ಲ ಅಲ್ವಾ? ಒಳ್ಳೇದಾಗ್ಲಿ.
ಅಕ್ಕನ ಮಗ.
ಎಲ್ಲರೂ ಶೇರ್ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ.
Thank you.
Okay ತೋಷು ಸುಸ್ತಾಗ್ಬಿಟ್ಟು ಇವರಿಬ್ರು ಎಲ್ಲೇ ಕುತ್ಕೊಂಡ್ಬಿಟ್ಟವ್ರೆ ಸುಮ್ಮನೆ.